Hello everyone, welcome to our channel. ಇವತ್ತಿನ ದಿವಸ ಕರ್ನಾಟಕದ ಇತಿಹಾಸದ ಒಂದು ಸಣ್ಣ ಮುಖನೋಟವನ್ನು ನೋಡೋಣ ಬನ್ನಿ. ಸೊ ಯಾವುದಾದ್ಮೇಲೆ ಯಾವ್ದು ಬರುತ್ತೆ, ಯಾವ ಅಂಶ ಆದಮೇಲೆ ಯಾವ ಅಂಶ ಬರುತ್ತೆ, ನಮ್ಮ ಕರ್ನಾಟಕದಲ್ಲಿ ಯಾವುದು ಮುಖ್ಯವಾದ ಪಾಯಿಂಟ್ಸ್ ಇತಿಹಾಸದಲ್ಲಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಕರ್ನಾಟಕದ ಇತಿಹಾಸದ ದಾಖಲೆ ಎರಡು ಸಾವಿರ ವರ್ಷಕ್ಕೂ ಹೆಚ್ಚಿನದು. ಹಲವು ಮಹಾ ಸಾಮ್ರಾಜ್ಯಗಳು ಹಾಗೂ ರಾಜವಂಶದವರು ಕರ್ನಾಟಕವನ್ನು ಆಳಿ ಇಲ್ಲಿಯ ಇತಿಹಾಸ, ಸಂಸ್ಕೃತಿ ಹಾಗೂ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಕರ್ನಾಟಕ ಮೂಲದ ಸಾಮ್ರಾಜ್ಯಗಳ ಪ್ರಭಾವ ಭಾರತದ ಎಲ್ಲ ಭಾಗಗಳಲ್ಲೂ ಕಂಡು ಬಂದ್ ಬರುತ್ತದೆ. ಬಂಗಾಳದ ಸೇನ ರಾಜವಂಶ ತಮ್ಮನ್ನು ಕರ್ನಾಟಕ ಕ್ಷತ್ರಿಯಗಳೆಂದು ಕರೆದುಕೊಳ್ಳುತ್ತಿದ್ದರು. ಮಿಥಿಲೆಯ ಕರ್ನಾಟಕರು ಇಂದಿನ ಬಿಹಾರದ ಮೇಲೆ ರಾಜ್ಯ ಆಳುತ್ತಿದ್ದರು. ಅವರು ಕೂಡ ತಮ್ಮನ್ನು ತಾವು ಕರ್ನಾಟಕ ವಂಶ ಹಾಗೂ ಕರ್ನಾಟಕ ಕ್ಷತ್ರಿಯರೆಂದು ಕರೆದುಕೊಳ್ಳುತ್ತಿದ್ದರು. ಮಧ್ಯ ಭಾರತದ ಚಿಂತಕನಾಗರು, ಕಳಿಂಗದ ಗಂಗರು, ಅಂದರೆ ಗಂಗರು ಕಳಿಂಗದ ಗಂಗರು ಒಡಿಶಾದಲ್ಲಿದ್ದರು. ಮಾನ್ಯಖೇಟ ರಾಷ್ಟ್ರಕೂಟರು, ವೆಂಕಿ ಚಾಳುಕ್ಯರು, ದೇವಗಿರಿಯ ಯಾದವ ವಂಶದವರು, ಇವರೆಲ್ಲ ಕನ್ನಡ ಮೂಲದವರೇ ಆದರೂ ಕ್ರಮೇಣ ಪ್ರಾದೇಶಿಕ ಭಾಷೆಗಳನ್ನು ಪ್ರೋತ್ಸಾಹಿಸಿದರು. ಇಲ್ಲಿ ಏನಂದರೆ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳೋ ಚಾನ್ಸಸ್ ಇದೆ. ಮಧ್ಯ ಭಾರತದ ಚಿಂತಕ ಯಾರು ಅಂತ ಬರುತ್ತೆ, ನಾಗರು. ಕಳಿಂಗದ ಗಂಗರು ಅಂದರೆ ಒಡಿಶಾದವರಾಗಿರ್ತಾರೆ. ಮಾನ್ಯಖೇಟದ ರಾಷ್ಟ್ರಕೂಟರು, ಮಾನ್ಯಖೇಟ ಅಂದ ತಕ್ಷಣ ನಮ್ಮ ಮೈಂಡ್ಗೆ ರಾಷ್ಟ್ರಕೂಟರು ಅಂತ ಬರಬೇಕು. ವೆಂಗಿ ಬಂದರೆ ಚಾಲುಕ್ಯರು, ದೇವಗಿರಿ ಬಂದರೆ ಯಾದವರು. ಈ ರೀತಿ ನೆನ್ಪಿಟ್ಕೊಬೇಕು, ಯಾಕಂದರೆ ಇವರು ಕನ್ನಡದ ಮೂಲದವರು ಅಂತ ನಮ್ಮ ಇತಿಹಾಸದಲ್ಲಿ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇತಿಹಾಸ ಪೂರ್ವಕ್ಕೆ ಹೋಗೋಣ. ಬಾದಾಮಿಯ ಹಳೆಯ ಗುಹೆ ಒಳಗಿರುವಂತಹ ವಿಗ್ರಹ ಇದು ನೋಡಿ, ಹ್ಞೂ ಬಾದಾಮಿಯಲ್ಲಿರೋದು. ಓಕೆ, ಕರ್ನಾಟಕದ ಇತಿಹಾಸ ಪೂರ್ವದ ಅಥವಾ ಪೂರ್ವೇತಿಹಾಸದ ಪ್ರಸ್ತಾ ಪ್ರಸ್ತಾರವಾದ ಅಧ್ಯಯನ ಪ್ರಾರಂಭ ಮಾಡಿದ ಹೆಗ್ಗಳಿಕೆ Robert Bruce Foote Robert Bruce Foote ಅವರದು. ಕರ್ನಾಟಕ ಹಿಸ್ಟ್ರಿಯನ್ನು ಪ್ರಾರಂಭ ಮಾಡಿದ್ದು ಯಾರು ಓದೋದಕ್ಕೆ ಅಂತ ಕೇಳಿದರೆ ರಾಬರ್ಟ್ ಬ್ರೂಸ್ ಫೂಟ್, ಇದು ಇಂಪಾರ್ಟೆಂಟ್. ಇವರ ಈ ಕಾರ್ಯವನ್ನು ನಂತರ ಬೇರೆ ವಿದ್ವಾಂಸರು ಮುಂದುವರಿಸಿದರು. ಕರ್ನಾಟಕ ಹಾಗೂ ಸಾಮಾನ್ಯವಾಗಿ ದಕ್ಷಿಣ ಭಾರತ ಭಾರತದ ಇತಿಹಾಸ ಪೂರ್ವ ಸಂಸ್ಕೃತಿಯನ್ನು ಕೈ ಕೊಡಲಿ, ಸೌತ್ ಇಂಡಿಯಾದು ಇತಿಹಾಸನ ಹ್ಯಾಂಡ್ ಹ್ಯಾಕ್ಸ್ ಅಥವಾ ಕೈ ಕೊಡಲಿ ಅಂತ ಕರೀತಾರೆ. ಹ್ಯಾಂಡ್ ಹ್ಯಾಕ್ಸ್ ಅನ್ನೋದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದರೆ ಈ ನಡುವೆ ಅಂತೂ ಕ್ವಶನ್ ಪೇಪರ್ಗಳಲ್ಲಿ ಇಂಗ್ಲೀಷೇ ಜಾಸ್ತಿ ಬಂದಿದೆ. ಸಂಸ್ಕೃತಿ ಎಂದು ಕರೆಯಲಾಗುತ್ತದೆ. ಉತ್ತರ ಭಾರತದ ಸಂಸ್ಕೃತಿಯನ್ನು ಸೋಹನ್ ಸಂಸ್ಕೃತಿ ಎನ್ನಲಾಗುತ್ತದೆ.
ನಮ್ಮದಾದರೆ ಹ್ಯಾಂಡ್ ಹ್ಯಾಕ್ಸ್ ಬರುತ್ತೆ. ಉತ್ತರ ಭಾರತದವ್ರನ್ನ ಸೋಹನ್ ಸಂಸ್ಕೃತಿ ಅಂತ ಕರೀತಾರೆ. ಪೂರ್ವ ಶಿಲಾಯುಗದ ಬೆಣಚಿಯ ಉಗುರುಗ ಉರುಳುಗಳ ಗಲ್ಲು ಉರುಳುಗಲ್ಲು ಅಂತ ಬರುತ್ತೆ. ಆಕಾರದಲ್ಲಿ ಕೈ ಕೊಡಲಿ ಹಾಗೂ ತಡಕತ್ತಿ ಚಿಕ್ಕಮಗಳೂರು ನ ಲಿಂಗದಹಳ್ಳಿ ಹಾಗೂ ಗುಲ್ಬರ್ಗದ ಉಣಸ್ ಹುಣಸಿಗಿ ಇಲ್ಲೆಲ್ಲ ಕಂಡು ಬರುತ್ತಂತ. ಸೊ ನಮಗೆ ಇದು ನೆನ್ಪಿಟ್ಕೋಬೇಕು, ಯಾಕಂದರೆ ಕೈ ಕೊಡಲಿ ಅನ್ನೋದು ನಮ್ಮ ದಕ್ಷಿಣ ಭಾರತದಲ್ಲಿ ಬರುತ್ತೆ. ಅದು ಎಲ್ಲೆಲ್ಲಿ ಸಿಕ್ಕಿದೆ ಅಂದರೆ ತಡಕತ್ತಿ ಅನ್ನೋದು ಚಿಕ್ಕಮಗಳೂರಿನ ಲಿಂಗಸ ಲಿಂಗದಹಳ್ಳಿ, ಆಮೇಲೆ ಗುಲ್ಬರ್ಗದ ಹುಣಸಿಗಿ ಇಲ್ಲಿ ಬರುತ್ತೆ. ಮತ್ತು ತುಮಕೂರಿನ ಕಿಬ್ಬನಹಳ್ಳಿಯಲ್ಲಿ ಮರದ ಕತ್ತಿ ಸಿಕ್ಕಿರುವುದು ಹಳೆ ಕಲ್ಲು ಯುಗದ ಸಾಮಗ್ರಿಯ ಉದಾಹರಣೆ ಕೂಡ ಆಗಿದೆ. ಇದೆಲ್ಲ ನೆನ್ಪಿಟ್ಕೊಬೇಕು. ತುಮಕೂರಿನ ಕಿಬ್ಬನಹಳ್ಳಿ, ತುಮಕೂರು ಗೊತ್ತಲ್ವಾ, ಅಲ್ಲಿ ಕಿಬ್ಬನಹಳ್ಳಿ ಇದು ಕೂಡ ಸ್ವಲ್ಪ ಫೇಮಸ್ ಆಗಿದೆ. ನೆಕ್ಸ್ಟು ರಾಯಚೂರಿನ ಲಿಂಗಸೂರಿನಲ್ಲಿ ನುಣುಪಾದ ಕಲ್ಲು ಕೊಡಲಿ ಸಿಕ್ಕಿರುವ ವರದಿ ಕೂಡು ಕಂಡು ಬಂದಿದೆ. ಹೊಸ ಶಿಲಾಯುಗದ ಉದಾಹರಣೆಗಳು ರಾಯಚೂರು ಜಿಲ್ಲೆಯ ಮಸ್ಕಿ, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ. ಈ ಆಪ್ಷನ್ಸ್ನ ನಮಗೆ ಎಫ್ ಟಿ ಎ ಕ್ವಶನಲ್ಲಿ ಕೇಳಿದರು ಅನಿಸುತ್ತೆ. ಮಸ್ಕಿ ಯಾವ ಜಿಲ್ಲೆಯಲ್ಲಿ ಬರುತ್ತೆ, ಬ್ರಹ್ಮಗಿರಿ ಯಾವ ಜಿಲ್ಲೆಯಲ್ಲಿ ಬರುತ್ತೆ ಅಲ್ವಾ? ಹ್ಞೂ ಪಿ ಡಿ ಒದಲ್ಲೂ ಕೂಡ ಕೇಳಿದರು ಇದನ್ನು. ಸೊ ಇದು ತುಂಬ ಮುಖ್ಯ, ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಂದು ಲೈನ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ, ನೋಡ್ಕೊಬೇಕು. ಮನುಷ್ಯ ಪ್ರಾಣಿಗಳನ್ನು ಹಸು, ನಾಯಿ ಹಾಗೂ ಕುರಿ ಪಳಗಿಸಲು ಆರಂಭಿಸಿರುವ ಹಾಗೂ ತಾಮ್ರದ ಹಾಗೂ ಕಂಚಿನ ಆಯುಧಗಳನ್ನು ಬಳಸಿರುವ ಬಳೆ, ಉಂಗುರ, ಮಣಿಗಳು, ಸರ ಹಾಗೂ ಕಿವಿ ಓಲೆ ಧರಿಸಿರುವುದಕ್ಕೆ ಹಲವು ಪುರಾವೆಗಳು ಸಿಕ್ಕಿವೆ ಮತ್ತು ಸಮಾಧಿಗಳು ಸಮಾಧಿಗಳು ಕೂಡ ಕಂಡುಬಂದಿವೆ. ನವಶಿಲಾಯುಗದ ಕೊನೆಯಲ್ಲಿ ಬೃಹತ್ ಶಿಲಾಯುಗದಲ್ಲಿ ಕರ್ನಾಟಕದಲ್ಲಿ ಜನರು ಕಬ್ಬಿಣದ ಆಯುಧಗಳನ್ನು, ದೊಡ್ಡ ಖಡ್ಗಗಳು, ಕುಡುಗೋಲು, ಕೊಡಲಿ, ಸುತ್ತಿಗೆ, ತೆನೆ, ಹುಳಿ ಹಾಗೂ ಬಾಣಗಳನ್ನು ಉಪಯೋಗಿಸಲು ಆರಂಭಿಸಿದರು. ಹಳೆಯ ಮೈಸೂರು ಪ್ರದೇಶದ ಚಿತ್ರದುರ್ಗ ಜಿಲ್ಲೆಯ ತಾಳ್ಯ, ಜಾ ಜಾಂಕಲ್, ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿ, ಚಿಕ್ಕಮಗಳೂರು ಜಿಲ್ಲೆಯ ಲಿಂಗದಹಳ್ಳಿ ಮುಂತಾದವುಗಡೆಗಳಲ್ಲಿ ರಾಬರ್ಟ್ ಬ್ರೂಸ್ ಫೂಟ್ ಕೆಲವು ಪೂರ್ವ ಶಿಲಾಯುಗಗಳನ್ನು ಶೇಖರಿಸಿದ್ದಾರೆ. ಪೂರ್ವ ಶಿಲಾಯುಗದಲ್ಲಿರುವಂತಹ ಆಯುಧಗಳನ್ನು ಶೇಖರಿಸಿಟ್ಟಿದ್ದಾರೆ. ಶೇಷಾದ್ರಿಯವರು ತುಮಕೂರು ಜಿಲ್ಲೆಯ ಕಿಬ್ಬನಹಳ್ಳಿಯ ಬಳಿಯಲ್ಲಿ ಈ ಸಂಸ್ಕೃತಿಯ ನೆಲೆಯನ್ನು ಗುರುತಿಸಿದ್ದಾರೆ. ಇದು ಬಾಣಸಂದ್ರ ಬೆಟ್ಟಗಳ ಶ್ರೇಣಿಯ ಬುಡಕಟ್ಟಿನಲ್ಲಿದೆ. ಹಳೆಯ ಮೈಸೂರು ಪ್ರದೇಶದಲ್ಲಿ ಇದೇ ಅತಿ ಮುಖ್ಯವೂ ವಿಸ್ತಾರವೂ ಆದ ನೆಲೆ.
ರೆಸ್ಟೋಕ್ಯಾರಿನೇಟ್ ಎಂಬ ಬಹಳ ಹಳೆಯ ರೀತಿಯ ಉಪಕರಣಗಳಿಂದ ಹಿಡಿದು ಹಬ್ಬೆವಿಲಿಯನ್ ಮತ್ತು ಮುಂದುವರೆದ ಅಹ್ಯೂಲಿಯನ್ ಹಂತದ ಕೈಕೊಡಲಿಗಳ ಹಾಗೂ ಕೊಕ್ಕಿನಂತೆ ಮೊಳ್ ಮೊನೆಯುಳ್ಳ ಕ್ಲಾಕ್ಟನ್ ರೀತಿಯ ಚಕ್ಕೆಕಲ್ಲಿನ ಉಪಕರಣಗಳವರೆಗೆ ಹಲವಾರು ಉಪಕರಣಗಳು ಇಲ್ಲಿ ದೊರಕಿವೆ. ಆ ಕಾಲದಲ್ಲಿ ಮರಗೆಲಸಕ್ಕೆ ಉಪಯೋಗಿಸುತ್ತಿದ್ದ ದೋಣ್ ಡೊಂಕಾದ ಹೋರೆಯುವ ಡೊಂಕಾಗಿರುತ್ತಂತೆ, ಅದು ಓರೆ ಆಗಿರುತ್ತಂತೆ, ಆ ಥರ ಆಯುಧಗಳನ್ನ ಹೆಚ್ಚು ಸಂಖ್ಯೆಯಲ್ಲಿ ಸಿಕ್ಕಿದವಂತೆ. ಆದ್ದರಿಂದ ಆಗ ಮರದ ಉಪಕರಣಗಳು ಹೆಚ್ಚಾಗಿ ಬಳಕೆಯಲ್ಲಿದ್ದವೆಂದು ಭಾವಿಸಬಹುದು. ನಮ್ಮ ಸೈಡ್, ನಮ್ಮ ಕರ್ನಾಟಕದಲ್ಲಿ ತುಮಕೂರಲ್ಲಿ, ಚಿಕ್ಕಮಗಳೂರು ಇಲ್ಲೆಲ್ಲ ಯಾವ ಥರದಿಂದ ಮರದ ಕೊಡಲಿಗಳು ಸಿಕ್ಕಿದೆ. ಸೊ ಹ್ಯಾಂಡ್ ಹ್ಯಾಕ್ಸ್ ಅಂತ ಇದೆಯಲ್ವ ನಮ್ಮ ಸೌತ್ ಇಂಡಿಯಾದಲ್ಲಿ, ಅದೆಲ್ಲ ಆದಷ್ಟು ಮರದ ಕೊಡಲಿಗಳೇ ಇದ್ದಾವೆ ಮ್ಯಾಕ್ಸಿಮಮ್ ಆಗಿ ಅಂತ ಹೇಳಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಹಲಕುಂಡಿ, ಕುರಿಕೊಪ್ಪ, ಗಾದಿಗನೂರು, ದರೋಜಿ ಹಾಗೂ ಹಂಗೂರುಗಳಲ್ಲಿ ರಾಬರ್ಟ್ ಬ್ರೂಸ್ ಫೂಟ್ ಪೂರ್ವ ಶಿಲಾ ಶಿಲೋಪಕರಣಗಳನ್ನು ಸಂಗ್ರಹಿಸಿದ್ದರು. ಜೋಶಿಯವರು ಉತ್ತರ ಕರ್ನಾಟಕದ ಮಲಪ್ರಭಾ, ಘಟಪ್ರಭಾ ನದಿ ಕಣಿವೆಗಳಲ್ಲಿ ಈ ಸಂಸ್ಕೃತಿಯ ಹಲವಾರು ನೆಲೆಗಳನ್ನು ಬೆಳಕಿಗೆ ತಂದಿದ್ದಾರೆ. ಮಲಪ್ರಭಾ ದಂಡೆಯು ಇಪ್ಪತ್ತ ಒಂದು ನೆಲೆಗಳಲ್ಲಿ ಮೆಣಸಿ ಮತ್ತು ಕ್ಯಾಡ್ ಮುಖ್ಯವಾದವು. ಕ್ಯಾಡ್ ನೆಲೆಯಲ್ಲಿ ಅಹ್ಯೂಲಿಯನ್ ಸಂಸ್ಕೃತಿಯ ಅಂತ್ಯಕಾಲಕ್ಕೆ ಸೇರಿರುವ ಚಕ್ಕೆಕಲ್ಲಿನ ಉತ್ತಮ ಕೆಲಸಗಾರಿಕೆಯ ಕೈಗೊಡಲಿಗಳು, ಕ್ಲೀವರ್ ರೀತಿಯ ಕೈಗೊಡಲಿಗಳು ಗಮನಾರ್ಹ. ಘಟಪ್ರಭಾ ನದಿ ದಡೆಯಲ್ಲಿ ನಿಕ್ಷಿಪ್ತವಾದ ನಿಕ್ಷಿಪ್ತವಾದ ಗುಂಡುಕಲ್ಲುಗಳು ಪದರಗಳು, ಮರ ಮರಳುಕಲ್ಲಿನಲ್ಲಿ ಮಾಡಿದ ಹಬ್ಬೆವಿಲಿಯನ್ ಅಹ್ಯೂಲಿಯನ್ ಹಂತದ ಉಪಕರಣಗಳು ಹೇರಳವಾಗಿ ದೊರಕಿವೆ. ಅಹ್ಯೂಲಿಯನ್ ಹಂತದ ಅಂತ್ಯಭಾಗಕ್ಕೆ ಸೇರುವ ಉಪಕರಣಗಳು ಸಹ ಅಲ್ಪ ಸಂಖ್ಯೆಯಲ್ಲಿ ಕಂಡುಬಂದಿವೆ. ಕರ್ನಾಟಕದಲ್ಲಿ ಆದಿಮಾನವ ಕಷ್ಟಜೀವಿಯಾಗಿದ್ದು ಬೇಟೆ ಮತ್ತು ಮೀನುಗಾರಿಕೆಯಿಂದ ತನ್ನ ಮತ್ತು ತನ್ನ ಮರ ಜೀವನ ನಿರ್ವಹಣೆ ಮಾಡುತ್ತಿದ್ದನೆಂಬುದು ಮೇಲಿನ ವಿವರಗಳಿಂದ ತಿಳಿದು ಬರುತ್ತದೆ. ಪಾಂಡಿತ್ಯ ಪೂರ್ವ ಸಿದ್ಧಾಂತ ಊಹೆ ಪ್ರಕಾರ ಮೂರು ಸಾವಿರ ಕ್ರಿಸ್ತಪೂರ್ವದ ಮೂರು ಸಾವಿರದಲ್ಲಿ ಹರಪ್ಪದ ಸಿಂಧು ಕಣಿವೆ ನಗರಗಳು ಹಾಗೂ ಲೋಥಲ್ನ ನಡುವೆ ಸಂಪರ್ಕ ಇರುವುದಾಗಿ ಹಾಗೂ ಇದಕ್ಕೆ ಪುರಾವೆ ಹರಪ್ಪದ ತಾಣಗಳಲ್ಲಿ ಸಿಕ್ಕಿರುವ ಬಂಗಾರ ಕರ್ನಾಟಕದ ಗಣಿಗಳಿಂದ ತಯಾರಿಸಲ್ಪಟ್ಟಿತು ಎನ್ನಲಾಗಿದೆ. ನೋಡಿ, ನಮ್ಮ ಕರ್ನಾಟಕದಿಂದ ಹೋಗ್ತಿತ್ತಂತೆ ಅಲ್ಲಿ. ಎಷ್ಟು ಗ್ರೇಟ್ ಅಲ್ವಾ ನಮ್ಮ ಕರ್ನಾಟಕ. ಆಧುನಿಕ ಕರ್ನಾಟಕದಲ್ಲಿ ನವಶಿಲಾಯುಗದ ವಸತಿ ಇದ್ದು ಹಾಗೂ ಎರಡನೆಯ ಶತಮಾನದ ಪ್ರಾಚೀನ ಕಾಲದ ಕಲ್ಲಿನ ಅಥವಾ ಲೋಹದ ಆಯುಧಗಳನ್ನು ಮೊದಲಿಗೆ ಸಾವಿರದ ಎಂಟುನೂರ ಎಪ್ಪತ್ತ ಎರಡರಲ್ಲಿ ಶೋಧಿಸಲಾಗಿದೆ. ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಶೋಧನೆ ಮಾಡಿದ್ರಂತೆ ಅವಾಗ ಬ್ರಿಟಿಷರ್ಸ್ ಇದ್ದಾಗ. ವರದಿಗಳ ಪ್ರಕಾರ ಕಲ್ಲು ಕೊಡಲಿಗಳು ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ ಸಿಕ್ಕಿವೆ. ಆದರೆ ಈ ವರದಿಯನ್ನು ಖಚಿತಪಡಿಸಲು ಇನ್ನೂ ಆಗಲಿಲ್ಲ. ಬೃಹತ್ ಬೃಹತ್ ಶಿಲಾ ಶಿಲೆಯ ರಚನೆಗಳು ಹಾಗೂ ಸಮಾಧಿಗಳನ್ನು ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ ಕೊಡಗು ಮತ್ತು ಮೋರೈ ಬೆಟ್ಟಗಳಲ್ಲಿ ಶೋಧಿಸಲಾಗಿದೆ. ಹಾಗೆ ನವಶಿಲಾಯುಗದ ತಾಣಗಳು ಉತ್ತರ ಕರ್ನಾಟಕದಲ್ಲಿ ಸಿಕ್ಕಿವೆ.